ಅಣ್ಣ, ಈ ಎತ್ತು ಬಗ್ಗೆ ಅಣ್ಣ, ಕಸಾಯಿಖಾನೆಗೆ ಹೋಯ್ತಾ ಇದ್ದಿದ್ದು ಎತ್ತು ಅಂತ ಕೇಳ್ಪಟ್ಟಣ. ಇದ್ರ ಬಗ್ಗೆ ಇದು ಹೆಂಗಣ್ಣ ನಿಮ್ಗೆ ಒಂದು ಸಿಕ್ತು ಇದ್ರ ಬಗ್ಗೆ?
ಹ್ಞೂ.
ಅಣ್ಣ, ಅಡಿಗೆ ಎಲ್ಟ್ರುಗಳೆಲ್ಲ ಏನಣ್ಣ ಹಾಕಿರೋದು ಇದು?
ಹೀಟ್ರು ಈ ಚಳಿಗಾಲ ಅಲ್ಲ, ಚಳಿಗಾಲದಲ್ಲಿ ಬಣ್ಣ ಇದಾಗಲ್ಲ, ಕಪ್ಪಾಗ್ಬಿಡ್ತೈತೆ ಅಂತ ಹೀಟ್ರ್ ಹಾಕಿರೋದು.
ಅಂದರೆ ಅಣ್ಣ, ವರ್ಷ ಹಳೆಯ ಫೋಟೋ ಇದು. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಈ ಥರ ಫ್ರೇಮ್ನ ನೀವು ನೋಡೋಕ್ಕೆ ಸಾಧ್ಯ ಇಲ್ಲ. ಈ ಥರ ನೋಡಬೇಕು ಅಂದರೆ ಮನೇಲಿ ಇಕ್ಕಿರ್ಬೇಕಷ್ಟೇ. ಇದೆಲ್ಲ ಫುಲ್ಲು ಸುತ್ತ ಬಟ್ಟೆ ಹಾಕಿ ಮೇಲ್ಗಡೆ ಫೋಟೋ ಹಾಕಿ ಫ್ರೇಮ್ ಮಾಡಿರೋದು. ಈ ಥರ ಫೋಟೋ ಇವಾಗ ಬರಲ್ಲ, ಆ್ಯಂಟಿಕ್ ಇದ್ದಂಗೆ ಒಂಥರ. 70 ವರ್ಷ ಏಜ್ ಆಗೈತೆ, ಎಷ್ಟು ಹಳೇದು. ಅಂದ್ರೆ ನಿಮ್ಮ ತಂದೆ ಬಳಸ್ತಾ ಇದ್ರಣ್ಣ ಇದು?
ನಮ್ಮ ತಾತ ತಂದಿರೋದು.
ನಿಮ್ಮ ತಾತ ತಂದಿರೋದಣ್ಣ.
ಹ್ಞೂ, ದಾವಣಗೆರೆ ವ್ಯಾಪಾರ.
ಎಲ್ರಿಗೂ ನಮಸ್ಕಾರ, ನಾನು ರಂಗೇಗೌಡ ಮಾತಾಡ್ತಾ ಇರೋದು. Welcome back to another blog. ಕಸಾನಿ ಖಾನೆಗೆ ಹೋಗ್ತಾ ಇದ್ದಂಥ ಒಂದು ಹಳ್ಳಿಕಾರ್ ಎತ್ತುನ ಉಳಿಸಿ ಸಂರಕ್ಷಣೆ ಮಾಡಿ ಅದನ್ನು ಈಗ ರೆಡಿ ಮಾಡಿದ್ದಾರೆ. ಯಾರು ಅಂದರೆ ತಿಂಡ್ಲು ಸೀನಪ್ಪ ಅವ್ರ ಮಗ ನಂದೀಪ್ ಗೌಡ್ರು ಅಂತ. ಇಚ್ಛೆ ಮಾಡಿಕೊಂಡು ಅವ್ರಿಗೆ ಯಾವ ಎತ್ಗಳು ಸಾಕಿದ್ದಾರೆ ಎಲ್ಲ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಒಳಗೆ ಹೋಗೋಣ, ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ ಹೇಳು.
ಅಣ್ಣ ನಿಮ್ಮ ಪರಿಚಯ ಮಾಡ್ಕೊಡಿ ಅಣ್ಣ ನಮ್ಮ ಚಾನಲ್ ಹೊಸ್ದಾಗೆ.
ನಂದೀಪ್ ಅಂತ, ತಿಂಡ್ಲು, ಆನೇಕಲ್ ತಾಲೂಕು, ಬೆಂಗಳೂರು ಡಿಸ್ಟಿಕ್ಕು.
ಅಣ್ಣ, ನೀವು ಹಳ್ಳಿಕಾರ್ ಎತ್ತುಗಳು ಸಾಕೋದ್ರೆಲ್ಲ ಈ ಕಡೆ ಭಾಗದಲ್ಲಿ ತುಂಬ ಫೇಮಸ್ಸು. ಇವಾಗ ಎಷ್ಟು ಜೊತೆ ಎತ್ತುಗಳವೆ ಅಣ್ಣ ನಿಮ್ಮ ಹತ್ರ?
ನಮ್ದು ಎರಡು ಒಂಟಿ ಐತೆ ನೋಡಿ.
ಎರಡು ಒಂಟಿ ಐತಣ್ಣ.
ಇದು ಫಸ್ಟು ಜೊತೆ ಇತ್ತು, ಒಂದು ಎತ್ತು ಕೊಟ್ಬಿಟ್ಟೆ.
ಅಣ್ಣ
ಇದು ತಿರ್ಗಾ ನಿನ್ನೆ ಕಸಾಯಿಖಾನೆ ಕೂತೈತೆ. ನಿನ್ನೆ ಒಂದು 3 ದಿವಸ ಆಯ್ತು ತಗೊಬಂದೆ ಇದು.
ಅಣ್ಣ ಓಕೆ ಅಣ್ಣ, ಇದಕ್ಕೆ ಏನು ಏಜ್ ಅಣ್ಣ ಇದು?
ಹಾಂ, ಏಜು ಕಡೆ ಬಿದ್ದು ಒಂದು ವರ್ಷ ಆಗೈತೆ, ಒಂದೂವರೆ ವರ್ಷ ಆಗೈತೆ ಕಡೆ ಬಿದ್ದು.
ಇದು ಏನು ಏಜಲ್ಲಿ ಐತೆ, ಏನಲ್ಲ ಐತಣ್ಣ? 1.5 ವರ್ಷ ಆಗೈತೆ ಅಣ್ಣ.
ಹ್ಞೂ,
ನೀವು ಇದು ಕೂಟ ಐತಣ್ಣ ಇದು?
ಊಟ ಇತ್ತು, ಕೊಟ್ಬಿಟ್ಟಿರಿ ಜೊತೆದು.
ಕೂಟ ಒಂಟಿ ಕೊಟ್ಟಿದ್ದೀರಾ? ಇದು ಕೂಟ ಹುಡುಕ್ತಾ ಇದ್ದೀರಾ ಅಣ್ಣ?
ಹಾಂ, ಹುಡುಕ್ತಾ ಇದ್ದೀರಿ.
ಓಕೆ ಅಣ್ಣ, ಇದಕ್ಕೆಲ್ಲ ತಿಂಡಿ ಮೇವೆಲ್ಲ ಏನು ಕೊಡ್ತೀರಣ್ಣ?
ತಿಂಡಿ ಒಂದು ಟೈಮ್ ಗಂಜಿ ಕೊಡ್ತೀವಿ, ಒಂದು ಟೈಮ್ ಬೂಸ.
ಒಂದು ಟೈಮ್ ಬೂಸ. ಅಣ್ಣ, ನೀವು ಒಟ್ಟಿಗೆ ಎಷ್ಟು ಜೊತೆ ಎತ್ತುಗಳನ್ನ ಕಟ್ಟಿದ್ರ ಅಣ್ಣ?
ಮೊದಲೆಲ್ಲ 4 ಜೊತೆ 5 ಜೊತೆ ಕಟ್ತಾ ಇದ್ದೀರಿ ನಮ್ಮ ತಾತ ಇದ್ದವಾಗ.
ಅಣ್ಣ ಅಣ್ಣ
ನಡುವೆ ಎಲ್ಲ ಆಗಲ್ಲ, ಒಂದು ಜೊತೆ ಕಟ್ತಿರ್ತೀವಿ ಪರ್ಮನೆಂಟಾಗಿ, ಒಂದು ಜೊತೆ ಇದ್ದೇ ಇರ್ತವೆ ಎತ್ತು.
ಓಕೆ ಅಣ್ಣ. ಅಂದರೆ ಅಣ್ಣ ನೀವು ವಂಶ ಪಾರಂಪರ್ಯವಾಗಿ ಇದೇ ಮಾಡ್ಕೊಬರ್ತೀರ ಎತ್ತುಗಳು ಹಸುಗಳು?
ಹಾಂ, ನಾವು ಮೂರು ತಲೆಮಾರಿಂದನೂ ಇದೆ ಎತ್ತು ಕಟ್ಕೊಂಡ್ಬಂದೇ ಇರೋದು.
ಹಾಂ ಅಣ್ಣ. ಓಕೆ ಅಣ್ಣ, ಇವಾಗ ಇವಕ್ಕೆ ಮೇವೆಲ್ಲ ಯಾವ್ಯಾವ ಟೈಮಿಂಗ್ಸಲ್ಲಿ ಏನೇನು ಕೊಡ್ತೀರಣ್ಣ?
ಟೈಮ್ ನೋಡಿದಲ್ಲ ಇವಾಗ ನೀವು ಬೆಳಗ್ಗೆ ಗಂಜಿ ಕೊಟ್ಟೆ, ತಿರ್ಗಾ ಸಾಯಂಕಾಲ ಬೂಸ, ಮಧ್ಯಾಹ್ನ ಹೊತ್ತು ಗಂಜಿ ಇದು ಕೊಡ್ತೀರಿ ಮೊಸರು.
ಅಣ್ಣ ಹಾಂ, ಇದಕ್ಕೆ ಹೆಸರೆಲ್ಲ ಇಕ್ಕಿದ್ದೀರಣ್ಣ?
ಹೆಸರಿಗೆ ಮೊನ್ನೆ ಇಕ್ಕಿದ್ರಿ ಭೀಮಾ ಅಂತ.
ಭೀಮಾ ಅಂತ ಇಕ್ಕಿದ್ದೀರಣ್ಣ, ಹೆಸರು ತಕ್ಕನಾಗೆ ಐತೆ.
ಹ್ಞೂ ಹ್ಞೂ
ಈಚೆ ಬಿಟ್ಟಾಗ ನೋಡಿದ್ರೆ ಗೊತ್ತಾಗುತ್ತೆ ನಮಗೆ.
ಹ್ಞೂ.
ಓಕೆ ಅಣ್ಣ, ಇದು ಮೇಲ್ಗಡೆ ಅಣ್ಣ ಹೀಟ್ರುಗಳೆಲ್ಲ ಏನಣ್ಣ ಹಾಕಿರೋದು ಇದು?
ಹೀಟ್ರು ಈ ಚಳಿಗಾಲ ಅಲ್ಲ, ಚಳಿಗಾಲದಲ್ಲಿ ಬಣ್ಣ ಇದಾಗಲ್ಲ, ಕಪ್ಪಾಗ್ಬಿಡ್ತೈತೆ ಅಂತ ಹೀಟ್ರ್ ಹಾಕಿರೋದು.
ಅಂದರೆ ಅಣ್ಣ ಹಸು ಬಣ್ಣ ವೆದರ್ಗೆ ಚೇಂಜ್ ಆಗುತ್ತೆ ಅಂತ ಅಣ್ಣ.
ಹಾಂ, ವೆದರ್ಗೆ
ಅದು ಹೀಟು ಅಣ್ಣ ಎಷ್ಟು ಟೆಂಪ್ರೇಚರ್ ಏನೋ ಇಕ್ಕಿರ್ತೀರಣ್ಣ?
ಟೆಂಪ್ರೇಚರ್ ಏನೋ ನಾರ್ಮಲ್ ಫುಲ್ ಟೆಂಪ್ರೇಚರ್ ಐತೆ ಅದು 2-3 ಥರ ಫುಲ್ ಹೀಟ್ ಫುಲ್ ಟೆಂಪ್ರೇಚರ್ ಇಕ್ಕಿರ್ತೀರಿ, ಏನೋ ಇದಾಗಲ್ಲ.
ಅಣ್ಣ
ಈ ಕ್ಲೈಮೇಟಲ್ಲಿ ಎಷ್ಟು ಹೀಟ್ ಮಾಡಿದ್ರೆ ಏನಾಗಲ್ಲ, ಚಳಿ ಅಲ್ಲ,
ಸರಿ
ಆಮೇಲೆ ಅದೇ ಅಣ್ಣ, ಬೇಸಿಗೆ ಕಾಲದಲ್ಲಿ ಬರೀ ಗಾಳಿ ಬೇಕಾಗೋದು.
ಸರಿ ಅಣ್ಣ, ಇದು ಈ ವೆದರ್ಗೆ ಬಣ್ಣ ಚೇಂಜ್ ಆಗೋಗುತ್ತೆ ಅನ್ನೋ ಕಾರಣಕ್ಕೆ ಹೀಟ್ ಮಾಡ್ತಾ ಇರೋದು.
ಬಣ್ಣ ಚೇಂಜ್ ಆಗುತ್ತೆ ನೋಡಿ. ಹಾಂ, ಹೀಟು
ಓಕೆ ಅಣ್ಣ. ಅಣ್ಣ ಹುಲ್ಲೆಲ್ಲ ಅಣ್ಣ ಹೆಂಗೆ ಯಾವ್ಯಾವ ಹುಲ್ಲು ಹಾಕ್ತೀರಣ್ಣ ನೀವು?
ಹುಲ್ಲೆಲ್ಲ ನಾವು ನೋಡಿ ಇದು ಭತ್ತದ ಹುಲ್ಲು ಮಾತ್ರ.
ಭತ್ತದ ಅಣ್ಣ, ರಾಗಿ ಹುಲ್ಲೆಲ್ಲ ಈಗ ನಿಮ್ಮ ಕಡೆ ಇಲ್ವಾ ಅಣ್ಣ ಈ ಸೈಡು?
ಹ್ಞೂ, ರಾಗಿ ಹುಲ್ಲು ಐತೆ, ರಾಗಿ ಹುಲ್ಲು ಯಾವಾಗ ಒಂದು ಟೈಮ್ ಹಾಕ್ತೀರಿ, ಜಾಸ್ತಿ ರಾಗಿ ಹುಲ್ಲು ಹಾಕಲ್ಲ ನಾವು.
ಹಾಂ ಹಾಂ ಅಣ್ಣ. ಅಣ್ಣ ಕೊಂಬು ಮಾಡಿಸಿದ್ದೀರಣ್ಣ?
ಹಾಂ, ಕೊಂಬು ಮಾಡಿಸಿ ಒಂದು 15 ದಿವಸ ಆಯಿತು.
15 ದಿವಸ ಆಯ್ತಣ್ಣ. ಏನಂದರೆ ಎರ್ಸಿದ್ದ ಅಣ್ಣ ಇಲ್ಲಾಂದರೆ?
ಇಲ್ಲ ಇಲ್ಲ, ಸ್ವಲ್ಪ ಲೈಟಾಗಿ ಬೆಂಡಿತ್ತು, ಪಾಲಿಷ್ ಮಾಡಿ ಬೆಂಡ್ ಮಾಡಿದ್ರು.
ಅಣ್ಣ ಓಕೆ ಅಣ್ಣ. ಪೂರ್ತಿ ಟೈಮು ರೈತರೇನಾ ಅಣ್ಣ?
ಹಾಂ, ರೈತರೇ ನಾವು. ಹಾಂ,
ಬೆಳಗ್ಗೆಯಿಂದ ಸಂಜೆ ಗಂಟೆ ಇದೇ ಕೆಲಸ ಅಣ್ಣ ನಿಮಗೆ? ಲಾಭ ಆಯ್ತಾ ಅಣ್ಣ ನಿಮ್ಗೆ ಇದರಲ್ಲಿ ಹಳ್ಳಿಕಾರಲ್ಲಿ?
ಲಾಭ ಏನಿಲ್ಲ ನಮ್ಗೆ, ಇದರಿಂದ ಲಾಭ ಇಲ್ಲ, ಸುಮ್ಮನೆ ಒಂದು ಇದಕ್ಕೆ ಕಟ್ತಾ ಇದ್ದೀರಿ ಅಷ್ಟೇ, ಖುಷಿಗೆ ನಮ್ಗೆ.
ಪ್ರೀತಿಗೆ ಅಣ್ಣ.
ಹ್ಞೂ,
ಅಂದರೆ ಅಣ್ಣ ನೀವೆಲ್ಲ ಯಾವ್ಯಾವ ಜಾತ್ರೆ ಎಲ್ಲ ಮಾಡ್ತೀರಾ ಅಣ್ಣ?
ಜಾತ್ರೆ ನಾವು ಪರ್ಮನೆಂಟಾಗಿ ಮಾಡ್ತಾ ಇದ್ದಿದ್ದು ಇಲ್ಲೊಂದು ದುಡ್ಡಿ ಅಂತ ಮಾಲೂರು ತಾಲೂಕಲ್ಲಿ ನಡೀತಿದ್ದು ದುಡ್ಡಿ ಜಾತ್ರೆ, ಅದೊಂದು ಮಾಡ್ತೀರಿ.
ಹಾಂ ಅಣ್ಣ.
ಆಮೇಲೆ ಒಂದು 4-5 ವರ್ಷದಿಂದ ಬೇಬಿಗೆ ಆಗ್ತಾ ಇದ್ದೀನಿ ಇತ್ತು.
ಅಣ್ಣ ಪ್ರೈಸ್ಗಳಾಗಿದೆಯಾ ಅಣ್ಣ?
3 ಸಲ ಆಗೈತೆ.
3 ಸತಿ ಬೇಗ ಯಾವೆಲ್ಲ ಆಗೈತಣ್ಣ?
ಹ್ಞೂ, 2021, 22, 3 3.
ಅಂದರೆ ಎತ್ಕೊಳ್ಳಲ್ಲ ಅಣ್ಣ?
ಹಾಂ, ಎತ್ತುಗಳಲ್ಲೇ ಕಡೆ ಎತ್ತಲ್ಲಿ 2 ಸಲ, ಅಲ್ಲಾಗ್ದಿದ್ದು ಕರುಗಳಲ್ಲಿ ಒಂದ್ಸಲಿ.
ಓಕೆ ಅಣ್ಣ. ಅಣ್ಣ ನಿಮ್ದು ಯಾವ್ದಾನ ಒಂದು ಜೊತೆ ಟಾಪ್ ಎತ್ತು ನೀನು ನೆನ್ಸ್ಕೋಬೇಕು ಅಂದರೆ ಯಾವ ಎತ್ತಿದ್ದು ಅಣ್ಣ ನಿಮ್ಮ ಹತ್ರ ಕೊಡ್ಬೇಕು, ಚೆನ್ನಾಗಿತ್ತು ಇವು ಕೊಡಬಾರ್ದಿತ್ತು ಅನ್ನೋ ಥರ?
ಹ್ಞೂ, ಹೋದ ಸಲ ಆಂಧ್ರ ಕೊಟ್ಟೆ ಒಂದು ಜೊತೆ.
ಅಣ್ಣ.
ಅದಕ್ಕೆ ಮುಂಚೆ ಇವರು ಮಸಾಲೆ ಜರಮಣ್ಣವ್ರಿಗೆ ಒಂದು ಜೊತೆ ಕೊಟ್ಟೆ.
ಅಣ್ಣ
ಆಮೇಲೆ ಬನ್ನೂರು ರಾಹುಲ್ ಗೌಡ್ರ ಹತ್ರ ಒಂದು ಜೊತೆ, ಒಂದು ಎತ್ತು ತೀರೋಯ್ತಲ್ಲ ಆಮೇಲೆ.
ಒಂದು ಎತ್ತಿರೋಯ್ತಲ್ಲ ಅಣ್ಣ ಅದೊಂದು.
ಹಾಂ, ಅವು ನಾವು ಕೊಟ್ಟವೆ.
ಅಣ್ಣ ಏನು ಖರ್ಚು ಬೀಳ್ತಣ್ಣ ತಿಂಗ್ಳಿಗೆ ನಿಮಗೆ?
ಖರ್ಚೆಲ್ಲ ಲೆಕ್ಕ ಮಾಡಲ್ಲ ನಾವು, ಖರ್ಚೆಲ್ಲ
ಈಗ ಎತ್ತು ಅಣ್ಣ ಸಾಕಬೇಕು ಅಂದರೆ ಅಣ್ಣ, ಈಗ ಮಧ್ಯಮ ವರ್ಗದಲ್ಲಿರೋರು ಒಂದು ಜೊತೆ ಎತ್ತು ಸಾಕ್ತೀವಿ ನಾವು ಅಂದರೆ ಅಣ್ಣ ಅವ್ರಿಗೆ ಏನು ಖರ್ಚು ಬೀಳ್ಬೋದು ಅಣ್ಣ, ಮೇಂಟೈನ್ ಮಾಡ್ಬೋದು ಅಂತ ಕೇಳ್ತಾ ಇರೋದು ಅಣ್ಣ.
ಮೇಂಟೈನ್ ಒಬ್ಬೊಬ್ಬರು ಒಂದೊಂಥರ ಮಾಡ್ತಾರೆ, ಅವ್ರವ್ರ ಕೆಪಾಸಿಟಿ.
ಅಣ್ಣ
ಇವಾಗ ನಾನು ನೋಡ ಆ ಮೊಸರಿಕ್ತೀನಿ ಈ ಥರ ಟೈಮ್ ಇದು ಅವರೆಲ್ಲ ಪಾಪ ಕೆಲವ್ರ ಕೈಗೆ ಆಗಲ್ಲ, ಬರೀ ಬೂಸೈಕ್ ಮೇಂಟೈನ್ ಮಾಡೋರು ಅವರೇ ಆ ಥರ.
ಅಣ್ಣ ಅದೇ ಅಣ್ಣ ಬರೀ ಒಣಹುಲ್ಲು ಬೂಸ ಇಕ್ಕೊಂಡು ಮೇಂಟೈನ್ ಮಾಡ್ಬೋದು ಅಣ್ಣ?
ಹ್ಞೂ, ಮಾಡ್ಬೋದು ಮಾಡ್ಬೋದು, ಚೆನ್ನಾಗಿ ಬರಲ್ಲ, ಒಂದು ನಾರ್ಮಲಾಗಿ ಬರ್ತವೆ.
ಚೆನ್ನಾಗಿ ಬರ್ತಾವ ಅಣ್ಣ, ಮೈ ಕಟ್ತಾವ? ಬರ್ತವೆ ಅಣ್ಣ. ನೀವು ಈಗ ಎತ್ತು ತಗೋಬೇಕು ಅಂದರೆ ಜಾತಿಲಿ ಏನು ನೋಡಿ ಚಂದ ಅಂತ ತಗೋತೀರಣ್ಣ?
ಬಣ್ಣ ನೋಡ್ತೀರಿ, ಕಾಲು ಬಣ್ಣ ಸ್ವಲ್ಪ ಲೈಟಾಗಿ ಕಮ್ಮಿ ಇದ್ರೆ ನಾವು ಬಣ್ಣ ಮಾಡ್ಕೊಂತೀವಿ.
ಅಣ್ಣ ಯಾವ ಬಣ್ಣ ಅಂದರೆ ನೀವು ಲೈಕ್ ಮಾಡ್ತೀರಣ್ಣ? ಹಾಂ
ಕಾಲು ನೋಡ್ತೀರಿ.
ಅಣ್ಣ ಇದು ಬಂದು ನಿಮ್ಮ ಮನೆಗೆ ಎಷ್ಟು ವರ್ಷ ಆಯ್ತಣ್ಣ?
ಇದು ವರ್ಷ ಆಗಿಲ್ಲ, ಇದು ಒಂದು 3-4 ತಿಂಗಳಾಯಿತು.
ವರ್ಷ ಆಗಿಲ್ವ ಅಣ್ಣ? 3-4 ತಿಂಗಳು ಅಣ್ಣ.
ಇದು KM ದೊಡ್ಡಿ ಹತ್ರ ಕಬ್ಬು ಹೊಡಿತೈತಿ ಇದು ಎತ್ತು.
ಹಾಂ ಕಬ್ಬು ಹೊಡಿತಾ ಇದ್ದೀರಣ್ಣ.
ಹಾಂ, ಜೊತೆ ತಗೊಂಡು ಒಂದೆತ್ತು 2,20,000 ತಗೊಂಡು ಒಂದೆತ್ತು ಅಲ್ಲೇ ರೈತರು ಕೊಟ್ಬಿಟ್ಟು ಬಂದ್ಬಿಟ್ಟೆ 75,000ಕ್ಕೆ.
ಹಾಂ ಅಣ್ಣ ಒಳ್ಳೆ ಗಾತ್ರ ಅಂದರೆ ಇದು ಜೊತೆ ಇತ್ತು ಅಣ್ಣ, ಅದನ್ನು ಕೊಟ್ಬಿಟ್ಟು ರೈತರಿಗೆ.
ಹಾಂ, ಗುಣ. ಹಾಂ, ಅಲ್ಲೇ ಕೊಟ್ಬಿಟ್ಟೆ ಅದು.
ಓಕೆ ಅಣ್ಣ.
ಅದೊಂಚೂರು ಸಜ್ಜು ಚೆನ್ನಾಗಿರಲಿಲ್ಲ, ಅರ್ಗ ಅಲ್ಲೇ ಕೊಟ್ಟೆ, ರೈತರಿಗೆ ಕೊಟ್ಟೆ.
ಹಾಂ ಅಣ್ಣ ಜೊತೆ ಹುಡುಕ್ತಾ ಇದ್ದೀರಣ್ಣ?
ಹಾಂ, ಜೊತೆ ಹುಡುಕ್ತಾ ಇದ್ದೀನಿ ಇದಕ್ಕೆ.
ನೀವು ಯಾವ ಜಾತ್ರೆನೂ ಮಾಡಿಲ್ಲ ಇನ್ನು ಇದನ್ನ?
ಹ್ಞೂ, ಯಾವುದು ಜಾತ್ರೆ ಮಾಡಿಲ್ಲ. ಮೊದಲೊಂದು ಎತ್ತು ಕೂಟ ಮಾಡಿ ಮೆರವಣಿಗೆ ಮಾಡಿದ್ರಿ ಒಂದು 5-6 ಮೆರವಣಿಗೆ, ಆ ಸೆಟ್ ಆಗಿಲ್ಲ, ಕೊಟ್ಬಿಟ್ಟೆ.
ಅಣ್ಣ. ಅಣ್ಣ ಈಗ ಎತ್ತು ತಗೋಬೇಕು ಅಂದರೆ ಅಣ್ಣ, ಈಗ ರೈತರು ಯಾರಾದ್ರೂ ಈಗ ಹೊಸ್ದಾಗ್ ಕಟ್ತೀವಿ ಯುವಕರು ಅಂದರೆ ಅಣ್ಣ ಏನು ನೋಡಿ ತಗೋಬೇಕಣ್ಣ?
ಹ್ಞೂ ಹಾಂ, ಜಾತಿ ನೋಡಬೇಕು, ಕಾಲು ಬಣ್ಣ ನೋಡ್ರಿ ಹೆಂಗೈತೆ ಕಾಲು, ಬರ್ರಿ 4 ಕಾಲು ಹಂಗೆ ನಿಂತ್ಕೊಬೇಕಿತ್ತು.
ಕಾಲು ಕಂಬ ಅಣ್ಣ ಯಾತ ಹೆಂಗಣ್ಣ? ಹಾಂ ಅಣ್ಣ. ಹಾಂ
ಏಯ್ ಬಾ.
ಕಾಲು ಅಣ್ಣ.
ಹಾಂ, ಕಾಲು ಸುಳಿ ನೋಡ್ತೀರಿ, 3 ಸುಳಿ ನೋಡ್ರಿ ಇಲ್ಲಿ.
ಅಣ್ಣ ಸುಳಿ.
ಈ ಸುಳಿ ಇಲ್ಲಿ ಇರಬೇಕು, ಈ ಸುಳಿ ಇದೆ, ಇಲ್ಲಿ ಸುಳಿ ಇದೆ, ಇದು ತಗೊಳಲ್ಲ ನಾವು.
ಓಕೆ
ಈ ಕೊಂಬಿನಿಂದ ಇಲ್ಲಿ ಸುಳಿ 4 ಬೆಟ್ಟಿಗೆ ಸಿಗ್ಬೇಕಿದ್ದು ನೋಡ್ರಿ ಇಲ್ಲಿ.
ಅಣ್ಣ. ಹಾಂ
ಇಲ್ಲಿ ಇದು ಕಾಣಿಸ್ತೈತೆ ಸುಳಿ, ಅದು 4 ಬೆಟ್ಟಿಗೆ ಸಿಗ್ಬೇಕದು, 4 ಬೆಟ್ಟಿಗೆ ಸಿಗ್ಬೇಕದು.
ಹಾಂ ಅಣ್ಣ. ಹಾಂ 4 ಬೆಟ್ಕೆ.
ಈ ಸುಳಿ ಇಲ್ಲಿ ಐತಲ್ಲ, ಈ ಸುಳಿ ಇಲ್ಲಿ 4 ಬೆಟ್ಟಿಗೆ ಸಿಗ್ಬಾರ್ದು, ಇದು ಇಲ್ಲೇ ಇರಬೇಕು.
ಹಾಂ
ಆಮೇಲೆ ಇಲ್ಲೊಂದು ಸುಳಿ ಬರ್ತದೆ, ಕೀಲ್ ಸುಳಿ, ಅದು ಇರಬಾರ್ದು.
ಹಾಂ
ಇಲ್ಲಿ ಬಲ ಸುಳಿ ಇಲ್ಲಿರ್ಬೇಕು, ಇದು ಅರ್ಧ ಅಡಿಯಿಂದ ಈ ಕಡೆಕ.
ಹಾಂ ಓಕೆ ಅಣ್ಣ. ಏನು ನನ್ನ ಮೇಲೈತೆ ಕಾಣೋದಿಲ್ಲ ನಾನು.
ಹ್ಞೂ,
ಓಕೆ ಅಣ್ಣ.
ಒಳ್ಳೆ ಬೀಸೆಲ್ಲ ಐತಣ್ಣ.
ಆಮೇಲೆ ನಿಂತ್ಕೊಂಡು ಎತ್ತು ಕರೆಕ್ಟಾಗಿ ಹಿಂಗೆ ನಿಂತ್ಕೊಬೇಕು. ಕೆಲವು ಹಿಂಗೆ ನಿಂತ್ಕೊಂತ ನೋಡಿದಿರಾ, ಕತ್ರಿ ಕಾಲು ಹಾಕ್ಬಾರ್ದು, ಕತ್ರಿ ಕಾಲು ಹಾಕ್ಬಾರ್ದು.
ಹಾಂ ಅಣ್ಣ, ಕಾಲು ಕಾಲು ನಿಂತ್ಕೋಬಾರ್ದು.
ಆಮೇಲೆ ನಡಿಬೇಕು ಚೆನ್ನಾಗಿತ್ತು.
ವಾಕಿಂಗ್ ಮಾಡಿಸ್ ಅಣ್ಣ, ತಗೋಬೇಕಾದ್ರೆ ವಾಕಿಂಗ್ ಎಲ್ಲ ಮಾಡಿ ಬಿಟ್ಟು ನೋಡ್ತಾರೆ ಎಲ್ಲ ಅಣ್ಣ.
ಹ್ಞೂ ಹ್ಞೂ ನಾವು ಬಿಟ್ಟೆಲ್ಲ ನೋಡ್ತೀರಿ, ಕೈ ಕಾಲು ಹೆಂಗೆ ನಡೀತೈತೆ, ಕಾಲುಗಳು ಹೆಂಗೆ ಇಕ್ತೈತೆ ಎಲ್ಲ ನ್ಯಾರ ನೋಡಿ ಎತ್ತು ತೆಗೆಯೋದು.
ಹಾಂ ಓಕೆ ಅಣ್ಣ. ಹಾಂ ಅಣ್ಣ, ಇದು ಗೊರ್ಸೆಲ್ಲ ಅಣ್ಣ ಹೆಂಗೆ ಎಷ್ಟು ದಿವ್ಸಕ್ಕೆ ಒಂದ್ಸಲಿ ಮಾಡಿಸ್ಬೇಕಣ್ಣ?
ವರ್ಷ ಬೆಳ್ದಂಗೆಲ್ಲ ಮಾಡಿಸ್ತೀರಿ, ವರ್ಷಕ್ಕೊಂದು ಎರಡು ಸಲ, ವರ್ಷಕ್ಕೊಂದು ಎರಡು ಸಲ ಮಾಡಿಸ್ತೀರಿ.
ಅಲ್ಲಿ ನೋಡು. ಹಾಂ ಅಣ್ಣ. ಅಣ್ಣ ಇದಕ್ಕೆಲ್ಲ ಮೇವು ಅಣ್ಣ
ಇದ್ರಿಗೆ ಮೇವು ಮಾಮೂಲಿ ರವೆ ಗಂಜಿ ಕೊಡ್ತೀರಿ. ಇವಾಗ ಈ ಕ್ಲೈಮೇಟ್ ತಕ್ಕಂಗೆ ಫುಡ್ ಕೊಡ್ತೀವಿ ನಾವು.
ಕ್ಲೈಮೇಟ್ ತಕ್ಕನಾಗ ಫುಡ್ ಅಣ್ಣ.
ಕ್ಲೈಮೇಟ್ ತಕ್ಕಂಗೆ ಬೇಸಿಗೆ ಕಾಲದಲ್ಲಿ ನಮ್ಗೇನು ಮೇಂಟೆನೆನ್ಸ್ ಇರಲ್ಲ, ಬಣ್ಣ ಆಟೋಮೆಟಿಕ್ ಬಣ್ಣ ಬರ್ತವೆ. ಈ ಚಳಿಗಾಲದಲ್ಲಿ ಇರೋದು ಮೇನ್ ನಮ್ಮ ಕಷ್ಟ ಎತ್ತು ಬಣ್ಣ ಮಾಡೋದು.
ಅಣ್ಣ
ಇವಾಗ ನೋಡೋದಲ್ಲ ಕ್ಲೈಮೇಟ್ ವೆದರ್ ಚೇಂಜ್ ಏನಾಗ್ತೈತೆ, ಮಳೆ ಬರ್ತೈತೆ, ಈ ನಡುವೆ ನೋಡ್ತಾ ಇದೀರಲ್ಲ ಕ್ಲೈಮೇಟು ಆ ಥರ ಆಗ್ಬಿಟ್ಟೈತೆ.
ಅಂದರೆ ಅಣ್ಣ ಅಣ್ಣ ಕಡೆ ಅಣ್ಣ. ಅಂದರೆ ಅಣ್ಣ ಈಗ ವೆದರ್ ಚೇಂಜ್ ಆದಂಗೆ ಅಣ್ಣ ಅದು ಬಿಸಿಲು ಇದ್ದರೆ ಚೆನ್ನಾಗಿರ್ತದೆ, ಬಣ್ಣ ಬರ್ತೈತೆ.
ಹಾಂ, ಬಿಸಿಲಿದ್ರೆ ಚೆನ್ನಾಗಿ ಬಣ್ಣ ಬರ್ತೈತೆ.
ಈ ಥಂಡಿ ವಾತಾವರಣಕ್ಕೆ ಕಪ್ಪು ಬಂದ್ಬಿಡ್ತೈತೆ ಎತ್ತು
ಆಮೇಲೆ ಈ ಕ್ಲೈಮೇಟಲ್ಲಿ ನಾವು ಹೀಟ್ ಪದಾರ್ಥನೇ ಕೊಡಬೇಕೆಲ್ಲ, ಆದಷ್ಟು ಎಷ್ಟು ಹೀಟ್ ಪದಾರ್ಥ ಕೊಡ್ತೀರೋ ಅಷ್ಟು ಒಳ್ಳೆಯದು.
ಅಣ್ಣ. ಅಣ್ಣ ಈ ಕೊಂಬಣ್ಣ ಇದಕ್ಕೇನು ಕಣ ಏನು ಮಾಡಿಸಿದಣ್ಣ ಇದು?
ಇದು ಕುಂಬ ಒಂಚೂರು ಬೆಂಡಿತ್ತಿದ್ದು ಎಲ್ಲ, ಇನ್ನೂ ಪ್ಯಾಚ್ ಹಾಕ್ಸಿಲ್ಲ, ಎಲ್ಲ ಬೀಜ ಹಾಕ್ಸ್ಬಿಟ್ಟು ಇನ್ನೊಂದು
ಅಣ್ಣ ಅಣ್ಣ ಇದು ಎಷ್ಟು ದಿವಸ ಈ ಥರ ಕಟ್ಟಿರ್ತೀರಾ ಪ್ಯಾಚ್ ರೆಡಿ ಮಾಡ್ಸಾದ್ಮೇಲೆ?
ಇದು ಒಂದು ಇದು ಕೊಂಬು ಮಾಡಿಸ್ಮೇಲೆ ಒಂದು 15-20 ದಿವಸ ಇರಬೇಕಿದು.
ಹಂಗೆ ಇರ್ಬೇಕು ಸಪೋರ್ಟ್ ಅಣ್ಣ.
ಆಮೇಲೆ ಬಿಚ್ಚು, ಆಮೇಲೆ ದಬ್ಬೆ ಬಿಚ್ಚಾಕ್ತೀರಿ. ಇದು ಸಪೋರ್ಟ್ಗೆ ಅದು ಬೆಂಡಿರ್ತೈತಲ್ಲ, ಎಳ್ದು ಕಟ್ಟಿರ್ತಾರೆ ಅವರು.
ಹಾಂ ಸಪೋರ್ಟ್ ಕಾಣ ಇದೀಗ. ಹಾಂ ಎರಡು ಕಟ್ಟಿರ್ತಾರೆ ಸಪೋರ್ಟ್ ಅದು.
ಇಲ್ಲಿ ಅವರು ಮಾತಾಡೋಕೆ ಮಾತಾಡ ಅಣ್ಣ ಬೈಲೆ, ಅವರೇ ಕೊಂಬ್ ಮಾಡೋರು ಬೈಲೆ,
ಓಕೆ ಅಣ್ಣ. ಅಣ್ಣ ಬನ್ನಿ ಅಣ್ಣ, ಈ ಕೊಂಬಗ್ಗೆ ಸ್ವಲ್ಪ ತಿಳಿಸ್ಕೊಕೊಡಿ ಅಣ್ಣ.
ಕೊಂಬ್ ಮಾಡೋರು ಇವರು, ಇವರೇ.
ಹಾಂ ಅಣ್ಣ.
ಇದು ಮಂಡ್ಯ ಹತ್ರ ತಗ್ಗಳ್ಳಿ ಅಂತ, ಆದರ್ಶ ಅಂತ ಚೆನ್ನಾಗಿ ಮಾಡ್ತಾರೆ ಕೊಂಬು.
ಅಣ್ಣ ನಮಸ್ಕಾರ ಅಣ್ಣ, ಕೇಳಿಸ್ತೈತೆ ಹಾಂ ಅಣ್ಣ.
ನಮಗೆಲ್ಲ ಇವರೇ ಮಾಡೋದು ನಮ್ಮ ಭಾಗದಲ್ಲೆಲ್ಲ.
ಅಣ್ಣ ಇದು ಕೊಂಬು ಅಣ್ಣ, ಇದು ಏನು ಕೆಲಸ ಮಾಡಿದ್ರಣ್ಣ ಇದರಲ್ಲಿ? ಏನಾಗಿತ್ತು ಅಣ್ಣ ಇದು?
ಒಂದು ಸ್ವಲ್ಪ ಬೆಂಡಿತ್ತು,
ಕೇಳಿಸುತ್ತೆ ಕೇಳಿಸುತ್ತೆ, ತೊಂದರೆ ಇಲ್ಲ. ಹಾಂ ಹಾಂ ಅಣ್ಣ.
ಒಂದು ಸ್ವಲ್ಪ ಬೆಂಡಿತ್ತು ಕೊಂಬು, ಅದು ಒರೆದು ಒಂದು ಸ್ವಲ್ಪ ಹಿಂದಕ್ಕೆ ಕಚ್ಚಿ ಹಾಕಿ ಕಟ್ಟಿರೋದಣ್ಣ.
ಅಣ್ಣ ಈಗ ಅದು ಎಷ್ಟು ದಿವಸ ಇರ್ತೈತೆ ಅಣ್ಣ?
ಒಂದು 12-15 ದಿನ ಗಂಟೆ ಇರ್ಬೇಕು, 12 ದಿವಸನಾರು ಇರಬೇಕು.
ಓಕೆ ಅಣ್ಣ. ಅಣ್ಣ ನಿಮ್ಮ ಹೆಸರು ಅಣ್ಣ ಪರಿಚಯ ಮಾಡ್ಕೊಕೊಡಿ ಅಣ್ಣ ಹಂಗೆ. ನಿಮ್ಮ ಹೆಸರು ಅಣ್ಣ?
ಆದರ್ಶ ಅಂದ್ಬಿಟ್ಟು ನಾವು ಮಂಡ್ಯದ ಪಕ್ಕ ತಗ್ಗಳ್ಳಿ.
ಹಾಂ ಅಣ್ಣ. ಓಕೆ ಅಣ್ಣ, ಕೊಂಬೆಲ್ಲ ಈ ಸೈಡೆಲ್ಲ ಬಂದು ಮಾಡ್ಕೊಡ್ತೀರಣ್ಣ.
ಮಾಡ್ಕೊಡ್ತೀನಿ ಅಣ್ಣ.
ಬಂದ್ರಿ ಅಣ್ಣ, ಎಷ್ಟು ದಿವಸ ಎಲ್ಲ ಇರ್ತೀವಿ ಉಳ್ಕೊತೀರಣ್ಣ ಎಲ್ಲಾರ?
ಇದು ಒಂದು ವಾರ ಆಯ್ತದೆ, 3 ದಿನ 4 ದಿನ ಕೆಲಸ ಇದ್ದಂಗೆ ಮಾಡಿಬಿಟ್ಟು ಹೋಗೋದಣ್ಣ.
ಅದೇ ಅಣ್ಣ ಕೆಲಸ ಇದ್ದಂಗೆ ಉಳ್ಕೊತೀರ. ಓಕೆ ಅಣ್ಣ. ಇವೆಲ್ಲ ಕೊಂಬೆಲ್ಲ ಮಾಡೋದ್ರಿಂದನೇ ಅಣ್ಣ ಅದೊಂದು ಕಳೆ ಕಾಣೋ ಥರ ಒಳ್ಳೆ ಕೆಲಸ ಮಾಡ್ತಾ ಇದೀರಣ್ಣ.
ಎತ್ತಿಗೆ 2 ಕೊಂಬೆ ಅಣ್ಣ.
ಹಾಂ ಅಣ್ಣ, ಕಳಸ ಇದ್ದಂಗೆ ಅವು.
ಎತ್ತು ಕೊಂಬು ಮಾಡಿದ್ರೆ ಲಕ್ಷಣ ಅಣ್ಣ.
ಅಣ್ಣ ಇದು ಕಣ್ಣತ್ರ ಏಟಾಗಿದೆ ಏನಣ್ಣ ಅದು?
ಇದು ಕಣ್ಣತ್ರ ಮೊದಲು ರೀಸ್ ಹೊಡಿತಾ ಇದ್ರಂತ ಇತ್ತು, ಹೊಸಪೇಟೆಯಲ್ಲಿ ಇದ್ದಿದ್ದು ಎತ್ತಿದ್ದು ಸ್ಟಾರ್ಟಿಂಗಲ್ಲಿ, ಅಲ್ಲಿ ಬಿದ್ದು ಸ್ವಲ್ಪ ಇದು ಸ್ಟಿಚಸ್ ಹಾಕಿರೋದು ಅದು.
ಹಾಂ ಓಕೆ ಅಣ್ಣ, ಏನು ತೊಂದರೆ ಇಲ್ವಾ ಅಣ್ಣ?
ಹಾಂ, ಏನಿಲ್ಲ, ಕಣ್ಣಿಗೇನು ತೊಂದರೆ ಇಲ್ಲ.
ಅಣ್ಣ ಈಗ ಪ್ರೈಸ್ ಮಾಡ್ಬೇಕಾದ್ರೆ ಈಗ ಪ್ರೈಸ್ಗೆ ತಗೊಳುತ್ತೆ ಅವೆಲ್ಲ ಏನು ಚೆಕ್ ಮಾಡೋದ ಏಟೆಲ್ಲ
ಇದೇನು ಚೆಕ್ ಮಾಡಲ್ಲ, ಪೌಡ್ರ್ ಹಾಕ್ಬಿಡ್ತೀರಿ, ಏನು ಕಾಣಿಸಲ್ಲ ಇದು.
ಕಾಣಲ್ಲ. ಓಕೆ ಹಾಂ. ಅಂದ್ರೆ ಅಣ್ಣ ಒಳ್ಳೆ ಗಾತ್ರದಲ್ಲಿ ಇರಬೇಕು, ಸುಳಿ ಎಲ್ಲ ಶುದ್ಧ ಇದ್ದು ನಡಿಗೆ ಎಲ್ಲ ಚೆನ್ನಾಗಿದ್ರೆ ಅಣ್ಣ ಪ್ರೈಸ್ ಆಗೋದು.
ಹಾಂ ಹಾಂ, ಚೆನ್ನಾಗಿರ್ಬೇಕಿತ್ತು. ಕೂಟ ಬಣ್ಣ ಚೆನ್ನಾಗಿರ್ಬೇಕು.
ಅಂದ್ರೆ ಅಣ್ಣ ಕೂಟದ ಜೊತೆ ಕರೆಕ್ಟಾಗಿ ಇರಬೇಕು, ಎರಡೂ ಒಂದೇ ಥರ ಇರಬೇಕು ಕೂಟ ಅಂದರೆ.
ಹಾಂ, ಚೆನ್ನಾಗಿರ್ಬೇಕು. ಹ್ಞೂ
ಓಕೆ ಅಣ್ಣ, ಬನ್ನಿ ಅಣ್ಣ, ಇದನ್ನ ಬಿಟ್ಟು ವಾಕಿಂಗ್ ಮಾಡ್ಸೋಣ ನೋಡೋಣ ಹೆಂಗೆ ಮಾಡ್ತವೆ, ನಡಿಗೆ ಹೆಂಗೈತೆ ನೋಡೋಣ.
ಹೇಯ್ ಬಾ.
ಹೆಸರು ತಕ್ಕನಾಗೆ ಐತೆ ಅಣ್ಣ, ಭೀಮಾ ಅಂತ ಘಟ್ಟ.
ಹ್ಞೂ ಹೇಯ್ ಬಾ. ಹೈ ಆ
ಅಣ್ಣ, ಅಡುಗೆ ಎಲ್ಲ ಹೆಂಗಣ್ಣ?
ನೋಡ್ರಿ ಹೆಂಗೆ ನಡೀತೈತೆ ಎತ್ತು, ಕುದುರೆ ನಡೆದಂಗೆ ನಡಿಬೇಕು ಹಿಂಗೆ. ಹೌದು.
ಅಂದರೆ ಇವಾಗ ಇದಕ್ಕೆ ಜೊತೆ ಬಂದರೆ ಕೊಡ್ತೀರಣ್ಣ ಯಾರಾದ್ರೂ? ನೀವೇ ತಗೋತೀರಣ್ಣ?
ಇಲ್ಲ ಇಲ್ಲ, ನಾನೇ ಜೊತೆ ಮಾಡಬೇಕು.
ನಿಮಗೆ ಜೊತೆ ಹುಡುಕ್ತಾ ಇದ್ದೀರಣ್ಣ?
ಇದು ಕೊಟ್ಬಿಡ್ತಾ ಇದ್ದೆ ಎತ್ತು.
ಅಣ್ಣ.
ನಮ್ಮ ತಂದೆಯವ್ರು ತೀರೋದ್ರು, 1.5 ತಿಂಗಳಾಯ್ತು.
ಅಣ್ಣ, ಇದು ಕೂಟ ಮಾಡಬೇಕು ಅಂತ ಅಣ್ಣ.
ಅವ್ರ ಆಸೆ ಐತೆ ಎತ್ತು ಕೂಟ ಮಾಡಬೇಕು ಅಂತ, ಅದಕ್ಕೆ ಎತ್ತು ಕೊಡ್ದಿರ ಮಡಗಿರೋದು.
ನೋಡ್ಬೋದು, ಇದಕ್ಕೆ ಕೂಟ ಯಾರಾನ ಇದ್ದರೆ ಕಮೆಂಟ್ ಮಾಡಿ. ನೋಡ್ಬೋದು ಗಾತ್ರದಲ್ಲೆಲ್ಲ ಹೇಗಿದೆ ಅಂತ ಫುಲ್ಲಾಗಿ ತೋರಿಸ್ತೀನಿ. ಭೀಮಾ ಇದ್ರ ಹೆಸರು. ಓಕೆ ಅಣ್ಣ, ಬರ್ರಿ ಅಣ್ಣ, ಅದನ್ನು ಬಿಡ್ರಿ ಅಣ್ಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ.
ಅಣ್ಣ, ಈ ಎತ್ತನ ಕಸಾಯಿಕಾನೆ ಕೊಟ್ಟಿದ್ರು ಅಂತ ಕೇಳ್ಪಟ್ಟಣ.
ಹೌದು,
ಇದು ನಿಮಗೆ ಹೆಂಗೆ ನೀವು ತಂದ್ರೆ ಅಣ್ಣ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ತಿಳಿಸ್ಕೊಡಿ ಅಣ್ಣ.
ಇದು.